ಅತ್ಯಾಚಾರ, ಅತ್ಯಾಚಾರ, ಬಾಲ್ಯ ವಿವಾಹ, ಬಾಲ್ಯ ವಿವಾಹ, ರಕ್ತಹೀನತೆ, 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 ರಕ್ತಹೀನತೆ.
ಅದಕ್ಕೆ ಮೇನ್ ರೀಸನ್ ಏನಂದ್ರೆ, ನೀವೇ ನಮಗೆ ಮೇನ್ ಬೇಸ್ ಪಿಲ್ಲರ್ ಅಂತ ಏನ್ ಹೇಳ್ತಾರೆ, ಅದು ನಿಮ್ಮಿಂದಾನೆ. ನಾನು ಅಂಗನವಾಡಿಗೆ ಓದ್ ಬಂದಿರೋದು. ಸೊ ನಮ್ಮ ಅಂಗನವಾಡಿ ಟೀಚರು ಕೂಡ ಇದ್ರು. ಸೊ ಅದರಿಂದ ನಾನು ನಿಮ್ಗಳನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ, ಅರ್ಥ ಆಗ್ತಿದ್ಯಾ? ಏನಂತ ಹೇಳಿದ್ರೆ, ನಿಮ್ ಕಡೆಯಿಂದ ಹೆಂಗೆ ಮಕ್ಳುಗಳಿಗೆ ಎಷ್ಟು ಪೌಷ್ಟಿಕ ಆಹಾರ, ಅವರ ಬೆಳವಣಿಗೆ ಬಗ್ಗೆ ಅಥವಾ ಬಾಣಂತಿಯರ ಬೆಳವಣಿಗೆ ಬಗ್ಗೆ ಎಲ್ಲ ಎಷ್ಟು ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀರಾ, ಹಂಗೆ ಬಾಲ್ಯ ವಿವಾಹದ ಬಗ್ಗೆ ಮತ್ತೆ ಪೋಕ್ಸೋಗಳು ಆಗ್ತಾ ಇರ್ತವೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಊರುಗಳಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಲೋಕಲ್ ಅವರೇ ಇದ್ದೀರಾ ನೀವುಗಳು. ಬಾಲ್ಯ ವಿವಾಹ, ಪೋಕ್ಸೋ ಬಗ್ಗೆ ಮತ್ತೆ ಮಗು ಗರ್ಭಿಣಿ, 18 ವರ್ಷದೊಳಗಡೆ ಆಗ್ತಿರೋ ಗರ್ಭಿಣಿ ಮಕ್ಕಳುಗಳ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಸಾಧ್ಯವಾದಷ್ಟು ನಿಮ್ಮ ಮಟ್ಟದಲ್ಲೇ ಆ ಥರ ಆಗ್ದಂಗೆ ತಡೆಯೋದಕ್ಕೆ ಪ್ರಯತ್ನ ಪಡಿ. ಇಲ್ಲ ಪೊಲೀಸ್ ಹೆಲ್ಪ್ ಬೇಕು ಅಂತಂದ್ರೆ ನಾವು ಎನಿ ಟೈಮ್ 24x7 ನಾವು ಎನಿ ಟೈಮ್ ಜೊತೆ ಇದ್ದೇ ಇರ್ತೀವಿ. ನೀವು ಎಷ್ಟೊತ್ತಿನ ರಾತ್ರಿ ಕಾಲ್ ಮಾಡಿದ್ರು ನಾನು ರೆಡಿ ಇರ್ತೀನಿ. ನೀವು ನನ್ನಾದ್ರೂ ಅಟ್ಲೀಸ್ಟ್ ಇನ್ಫಾರ್ಮ್ ಮಾಡಬೇಕು. ಕೆಲವು ಟೈಮ್ ಏನಾಗ್ತಿದೆ ಅಂದ್ರೆ, ನಮ್ಮ ದಿಬ್ಬೂರಲ್ಲಿ ಸುತ್ತಮುತ್ತ ಏನು ಹಳ್ಳಿಗಳಿದೆ, ಅತಿ ಹೆಚ್ಚು ಪೋಕ್ಸೋ ಕಾಯ್ದೆ ಆಗ್ತಾ ಇದೆ. ಗೊತ್ತಿದೆ ನಿಮ್ಗೆ? ನಿಮ್ ಲಿಮಿಟ್ಸ್ ಅಲ್ಲೇ ತುಂಬಾ ಜಾಸ್ತಿ ಪೋಕ್ಸೋಗಳು ಆಗ್ತಿರೋದು. ಯಾಕೆ ಆ ತರ ಆಗ್ತಾ ಇದೆ? ಏನ್ ಅನ್ಸುತ್ತೆ ನಿಮ್ಗೆ? ಏನಕ್ಕೆ ಆಗ್ತಾ ಇರ್ಬೋದು ಪೋಕ್ಸೋ ಜಾಸ್ತಿ ಆಗ್ತಾ ಇದೆ ಅಂತ ಏನಕ್ಕೆ ಅನ್ಸ್ತಾ ಇದೆ? ಮತ್ತೆ 18 ವರ್ಷಕ್ಕಿಂತ ಮುಂಚೆನೆ ಮದುವೆ ಮಾಡ್ಬಿಡ್ತಾ ಇದಾರೆ. ಆಮೇಲೆ ಮಕ್ಳೆಲ್ಲ 18 ವರ್ಷದೊಳಗಡೆ ಗರ್ಭಿಣಿಯರ ಆಗ್ತಾ ಇದಾರೆ. ಅದ್ ನಿಮ್ಗೆ ಗೊತ್ತಾಗ್ತಾ ಇದೆ, ಆಶಾ ಕಾರ್ಯಕರ್ತರಿಗೆ ಗೊತ್ತಾಗ್ತಾ ಇದೆ. ನೀವೇನೋ ಮಾಡಕ್ಕಾಗಲ್ಲ ಬಿಡಿ, ನೀವು ನಿಮ್ಗೆ ಅಷ್ಟೊಂದು, ಯಾಕಂದ್ರೆ ಹಳ್ಳಿಗಳಲ್ಲಿ ಜೀವನ ಮಾಡೋದು, ಕೆಲಸ ಮಾಡೋದು ಅಷ್ಟು ಈಸಿ ಅಲ್ಲ. ನನ್ಗೆ ನಿಮ್ಮ ಬೇಸಿಕ್ ಪ್ರಾಬ್ಲಮ್ ನನಗೆ ಗೊತ್ತಿದೆ. ಬಟ್ ತಡೆಯೋ ಹಂತದಲ್ಲಿ ತಡಿಬೋದಲ್ವಾ? ಈಗ ಮದ್ವೆ ಮಾಡ್ತಾ ಇದಾರೆ ಅಂತ ಅಂದಾಗ ನಿಮಗೆ ಗೊತ್ತೇ ಗೊತ್ತಾಗುತ್ತೆ ಹುಡುಗಿ ಎಷ್ಟು ಏಜ್ ಆಗಿದೆ ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಅಟ್ಲೀಸ್ಟ್ ನಮ್ದು ಅಥವಾ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್, ನೀವು child help line number call ಮಾಡಿದ್ರೆ ನೀವು ಯಾರು ಕಾಲ್ ಮಾಡಿದೀರ ಅಂತನೂ ಅವ್ರು ಕೇಳಲ್ಲ. ಬರೀ ಇನ್ಫಾರ್ಮೇಶನ್ ಆದ್ರೂ ಹೇಳ್ಬೋದಲ್ವಾ? ಅದು ನಿಮ್ಮ ಕರ್ತವ್ಯ ತಾನೇ. ಬರೀ ಮಕ್ಕಳುಗಳಿಗೆ ಒಳ್ಳೆ ಪೌಷ್ಟಿಕ ಆಹಾರ ಕೊಡೋದು, ಅವ್ರಿಗೆ ಬೇಸಿಕ್ ನಾಲೆಡ್ಜ್ ಕೊಡೋದು ಅಷ್ಟೇ ನಾನು ನಿಮ್ಗೆ ಕೆಲಸ ಇಲ್ಲ ಅಲ್ವಾ? ಸೊ ನೀವು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಪರ್ಸನ್ಸ್ ಇದ್ದೀರಾ. ನೀವು ಮನ್ಸ್ ಮಾಡಿದ್ರೆ, ನೀವು ಮತ್ತೆ ಆಶಾ ಕಾರ್ಯಕರ್ತರು ಮನ್ಸ್ ಮಾಡಿದ್ರೆ 100% ಈ ಬಾಲ್ಯ ವಿವಾಹ ಮತ್ತೆ ಪೋಕ್ಸೋ ಕಾಯ್ದೆಗಳು, ಪೋಕ್ಸೋ ಕೆಲವು ಗೊತ್ತಾಗಲ್ಲ ಬಿಡಿ, ಅವ್ರವರೇ ಮಕ್ಳುಗಳು ಲವ್ ಅಂತ ಮಾಡ್ಕೊಂಡು ಏನೋ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಬಾಲ್ಯ ವಿವಾಹ ತಡಿಬೋದಾ? ತಡಿಬೋದಲ್ವಾ? ನಮ್ ಕೈಲಿ ಆಗ್ದೇನೆ ಇರುವಂತದ್ದು ಅದು.
ದಯವಿಟ್ಟು ಆ ಥರ ಏನಾದರೂ ಇದ್ದು ಅಂದಾಗ ನನಗೆ ಇನ್ಫಾರ್ಮ್ ಮಾಡಿ. ನಿಮ್ಗೆ ಏನಕ್ಕೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಭಯ ಇಲ್ದಂಗೆ ಪೊಲೀಸ್ ಇಲಾಖೆ ಜೊತೆ ದಯವಿಟ್ಟು ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಹಂಗೇನಾದ್ರೂ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆ ಅಂತ ಗೊತ್ತಾಯ್ತು ಅಂತ ಹೇಳಿದ್ರೆ ಮುಂಚೆನೆ ಇನ್ಫಾರ್ಮ್ ಮಾಡಿದ್ರೆ, ನಾನು ಒಂದಿನ ಮುಂಚೆ ಇನ್ಫಾರ್ಮ್ ಮಾಡಿದ್ರು ಪರವಾಗಿಲ್ಲ, ನಾನು ಮಧ್ಯರಾತ್ರಿ ಆದ್ರೂ ಬಂದು ನಾವು ಅದನ್ನು ಸ್ಟಾಪ್ ಮಾಡ್ತೀನಿ. ನಿಮಗೆ ಆ ಥರ ಏನಾದರೂ ಇನ್ಫಾರ್ಮೇಶನ್ ಬಂತು ಅಂದರೆ ದಯವಿಟ್ಟು ನನಗೆ ಕಾಲ್ ಮಾಡಿ, ನಾನು ನಂಬರ್ ಕೊಟ್ಟೋಗಿರ್ತೀನಿ. ಆ ಥರ ಇದ್ದಾಗ ತಡೆ ಹಿಡಿಯೋಣ. ಯಾಕಂದ್ರೆ ಹೆಣ್ಮಕ್ಳು ಅನಾದಿ ಕಾಲದಿಂದನೂ ಚಿಕ್ಕ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ನೋವುಗಳನ್ನ ಅನುಭವಿಸ್ಕೊಂಡು ಬಂದಿರೋದೇನೆ, ಹೌದಲ್ವಾ? ಅದಕ್ಕೆ ಅಂತಾನೆ ನಿಮ್ಮನ್ನ ನಮ್ಮನ್ನ ಈ ಇಲಾಖೆಯಲ್ಲಿ ಅಥವಾ ಈ ಸರ್ಕಾರದಲ್ಲಿ ಅಥವಾ ಈ ಸಮಾಜದಲ್ಲಿ ಒಂದು ಜವಾಬ್ದಾರಿಯುತವಾಗಿ ಕೂರಿಸಿದ್ದಾರೆ, ಹೌದಲ್ವಾ? ಅಟ್ಲೀಸ್ಟ್ ನಮ್ಮನ್ನ ಒಂದು 10% ಆದ್ರೂ ಕೆಲಸ ಮಾಡೋಣ ಹೆಣ್ಮಕ್ಳಿಗೋಸ್ಕರ. ಎಷ್ಟೊಂದ್ ಜನ ನೋವು ಅನುಭವಿಸ್ಕೊಂಡು ಬದುಕಿರೋರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. 90% ಅಂತ ಹೆಣ್ಮಕ್ಳೇನೆ, ಹೌದಲ್ವಾ? ಹಿಂಸೆ ಕೊಟ್ರು ನನ್ನ ಗಂಡನೇ, ನಾನೇ ಅಲ್ಲೇ ಬದುಕ್ಬೇಕು ಅನ್ನೋದು. ಬಟ್ ಕೆಲವು ಟೈಮು ತುಂಬಾ ಎಕ್ಸಸ್ ಆಗಿ ಜೀವಗಳು ಹೋಗೋ ತರ ಇದ್ದಾವೆ, ಹೌದಲ್ವಾ? ಆ ತರ ಜೀವಗಳನ್ನ ಕಳೆಯೋಷ್ಟು ನಾವು ನೆಗ್ಲಿಜೆನ್ಸಿ ಮಾಡೋದು ಬೇಡ. ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗೋದಾಗ್ಲಿ ಅಥವಾ ಕೌಟುಂಬಿಕ ದೌರ್ಜನ್ಯ ಆಗೋದಾಗ್ಲಿ ಅಥವಾ ಲೈಂಗಿಕ ದೌರ್ಜನ್ಯ ಆಗೋದಾಗ್ಲಿ, ಪೋಕ್ಸೋ ರಿಲೇಟೆಡ್ ಆಗ್ಲಿ ಅಥವಾ ಬಾಲ್ಯ ವಿವಾಹದಾಗ್ಲಿ ಎಲ್ಲಾನು ಕೂಡ ನಿಮ್ಗೆ ವಿಚಾರ ಗೊತ್ತಾದ ತಕ್ಷಣ ದಯವಿಟ್ಟು ನನಗೆ ಇನ್ಫಾರ್ಮ್ ಮಾಡಿ.
ಒಂದು ಆಗ್ಬೇಕು. ಸೊ ನಾನು ICDS ಇಂದ ICPS ಬಂದಿದ್ದೀನಿ. ಸೊ ಅದ್ರ ಬಗ್ಗೆನೇ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಒಂದ್ ಮಗು ತುಂಬಾ ಚೆನ್ನಾಗಿ ತಿನ್ನಿಸ್ತಾ ಇದ್ದೀರಾ, ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ, ಓಕೆ. ಬಟ್ ಅಲ್ಲಿ ಏನಾದ್ರು ರಕ್ಷಣೆಯಿಂದ ಸಮಸ್ಯೆ ಆಗಿದೆ ಅನ್ಕೊಳ್ಳಿ. ಅಲ್ಲೇನಾದ್ರೂ ಹೆಡ್ ಮಾಸ್ಟರ್ ಆಗಿರ್ಬೋದು, ಅಥವಾ ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ಹೋಗೋ ಬರೋ ಆಟೋದಲ್ಲಾಗಿರ್ಬೋದು, ಹಿಂದೆ ಹಿಂಬಾಲಕರು ಅವ್ರಿಗೆ ಲೈಂಗಿಕ ದೌರ್ಜನ್ಯ ಆದ್ರೂ ಮಾಡ್ತಾ ಇರ್ಬೋದು, ಅಥವಾ ಬರೀ ಮಾನಸಿಕವಾಗಿ ನೀನ್ ಕುಳ್ಳಿ ಇದೆಯಾ, ನೀನ್ ಉದ್ದ ಇದೆಯಾ, ನೀನ್ ದಪ್ಪ ಇದೆಯಾ, ಅಥವಾ ಈ ರೀತಿ ಮಾನಸಿಕವಾಗಿ ಆದ್ರೂ ಕೇಳ್ತಾ ಇದ್ರೆ ಆ ಮಗುಗೆ ನೀವು ಎಷ್ಟೇ ತಿನ್ನಿಸ್ತಾ ಇದ್ರೂ ಬೆಳೀತಾ ಇರಲ್ಲ. ಯಾಕೆಂದ್ರೆ ಅದು ಮಾನಸಿಕವಾಗಿ ಹಾಗೆ ಸಾಮಾಜಿಕವಾಗಿ ಕುಗ್ಗಿರುತ್ತೆ. ಸೊ ಇದ್ರ ಬಗ್ಗೆ ಅವ್ರ ಪೇರೆಂಟ್ಸ್ ಅಲ್ಲಿ ನೀವು ಜಾಗೃತಿಯನ್ನ ನೀವು ಮೂಡಿಸ್ಬೇಕು. ಸೊ ಆ ರೀತಿ ಯಾವಾಗ್ಲೂ ಜಾಸ್ತಿ ಮಂಕಾಗಿದೆ ಅಂತ ಹೇಳಿದ್ರೆ ಆ ಮಗುನ ಫಸ್ಟ್ ಆ ತಾಯಿ ಯಾವ್ದೋ ಆಗಿರ್ಬೋದು, ಅಥವಾ ಅವ್ರ ಸುತ್ತಮುತ್ತಲಿನ ಫ್ರೆಂಡ್ಸ್ ಇರ್ತಾರಲ್ವಾ, ಅವ್ರನ್ನ ಒಂಚೂರು ಬಿಡ್ಬೇಕು. ಕೇಳಮ್ಮ ಏನಾಗಿದೆ ಅಂತ ತಾಯಿನ ಫಸ್ಟ್ ಕೇಳ್ಬೋದು. ಸೊ ಅಷ್ಟು ಅವ್ರಿಗೆ ಆತ್ಮೀಯತೆ ಇಲ್ಲ ಅಂತ ಹೇಳಿದ್ರೆ ಅವ್ರ ಫ್ರೆಂಡ್ಸ್ ಜೊತೆ ಬಿಟ್ಟು ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಒಂದೊಂದ್ಸತಿ ಏನಾಗ್ಬಿಟ್ಟಿರುತ್ತೆ ಅಂದ್ರೆ ಈ ಲೈಂಗಿಕ ದೌರ್ಜನ್ಯಗಳಲ್ಲಿ ಚಾಕ್ಲೇಟ್ ಕೊಡ್ಸೋದಕ್ಕೋ ಅಥವಾ ಏನಕ್ಕೋ ಆ ಥರ ಅವರು ಮೊಬೈಲ್ ತೋರ್ಸೋದಕ್ಕೋ ಆ ರೀತಿ ಕರ್ಕೊಂಡೋಗಿ ಆ ಮಗು ಮೇಲೆ ಏನಾಗಿದೆ ಅಂತ ತಾನೇ ಹೇಳ್ಕೊಳಕ್ ನಾಚಿಕೆ ಪಡ್ತಾ ಇರ್ತಾರೆ. ಯಾಕಂದ್ರೆ ಇವಾಗ ಅಮ್ಮನ ಕೇಳಿದ್ರೆ ನೀನ್ ಚಾಕ್ಲೇಟ್ ತಗೊಳಕ್ ಹಂಗೆ ಅವ್ರಿಗೆ ಜೀವ ಬೆದರಿಕೆ ಹಾಕಿರ್ತಾರೆ ಅವ್ರಿಗೆ. ಅದರಿಂದಾಗಿ ಅವ್ರು ಹೇಳ್ಕೊಳಕ್ಕೂ ಹಿಂದೆ ಹೋಗಿರ್ತಾರೆ. ಸೊ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದುವರೆ ತನಕ 124, ಬರೀ ಒಂದು 7-8 ತಿಂಗಳಾಗಿದ್ದಾವೆ, ಅಷ್ಟರಲ್ಲೇ 124 ಪೋಕ್ಸೋ ಕೇಸುಗಳಾಗಿದೆ.
ಅರ್ಥ ಆಯ್ತಾ? ಸೊ ಕೆಲವೊಂದು ಆ ಮಕ್ಕಳು ಪ್ರೀತಿ ಮಾಡ್ಕೊಂಡೇ ಹೋಗಿರ್ಬೋದು ಒಂದು 50%, ಇನ್ನು 50% ಅವ್ರ ಚಿಕ್ಕಪ್ಪಂದ್ರು, ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರು ಹಿಂಗೆ ಮಾಡಿದ್ರು. ಸೊ ಫಸ್ಟ್ ನಾವು ಕೆಲಸ ಎಷ್ಟೇ ಇರ್ಲಿ, ತಾಯಂದ್ರಿಗೆ ಹೇಳೋ ವಿಷಯ ಏನಂದ್ರೆ, ಹೆಣ್ಣು ಮಕ್ಳಿಗೆ ಆಗಿರ್ಲಿ ಗಂಡು ಮಕ್ಳಿಗೂ ಅಷ್ಟೇ ಸೇಮ್ ಅದೇ ರೀತಿ ಆ ಮಗುವಿನ ಬಿಹೇವಿಯರ್ ನಾರ್ಮಲ್ ಆಗೇ ಇದೆಯಾ ಅಥವಾ ದಿನೇ ದಿನೇ ಏನಾದ್ರು ಕುಗ್ಗುತ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಅವರು ತೀಕ್ಷ್ಣವಾಗಿ ಅಬ್ಸರ್ವ್ ಮಾಡ್ಬೇಕು. ಆ ತರ ಏನಾದ್ರು ಇದ್ದಾಗ ಕೌನ್ಸಿಲಿಂಗ್ ಮಾಡೋದು ಅಥವಾ ಟೀಚರ್ಸ್ ಹತ್ರ ಕೇಳ್ಕೊಂಡು ಆದಷ್ಟು ಬೇಗ ಅದನ್ನ ಮಾಡ್ಬೇಕು. ಇಲ್ಲ ನಿಮಗೆ ಟೀಚರ್ಸ್ ಆಗಿ ಯಾರಾದ್ರು ಗೊತ್ತಾಗಿದೆ ಅಂದ್ರೆ 1098ಗೆ ಫೋನ್ ಮಾಡಿ ಹೇಳ್ಬೇಕು. ಸೊ ನಿಮ್ದು ಯಾವುದೇ ಒಂದು ಇನ್ಫಾರ್ಮೇಶನ್ ನ ನಾವು ಗೌಪ್ಯವಾಗಿ ಇಟ್ಟಿರ್ತೀವಿ. ಯಾವುದೇ ಕಾರಣಕ್ಕೂ ನೀವು ಈ ತರ ಹೇಳಿದೀರಾ ಅಂತ ನಾವು ಯಾರಿಗೇ ಆಗ್ಲಿ ಹೇಳ್ಕೊಡಲ್ಲ. ಸೊ ವಿತಿನ್ 24 ಅವರ್ಸ್ ನಮ್ಮ ಒಂದು ಸರ್ವಿಸಸ್ ನಿಮ್ಗೆ ರೀಚ್ ಆಗುತ್ತೆ. ಸೊ ಅದೊಂದು ಬಾಲ್ಯ ವಿವಾಹನೇ ಆಗಿರ್ಬೋದು, ಪೋಕ್ಸೋನೇ ಆಗಿರ್ಬೋದು, ಅಥವಾ ಮಕ್ಕಳನ್ನ ಹೊರಗೆ ಸ್ಕೂಲಿಂದ ಹೊರಗಡೆ ತೆಗೆದಾಕಿರ್ಬೋದು, ಅಥವಾ ಏನೇ ಭಿಕ್ಷಾಟನೆ ಆಗಿರ್ಬೋದು, ಅಥವಾ ಅನಧಿಕೃತವಾಗಿ ದತ್ತಾಂಶ. ಸೊ ಇವಾಗ ಮಕ್ಕಳಿಲ್ಲ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಅವ್ರು ಕೊಟ್ಬಿಡ್ತಾರೆ. ಸೊ ಈ ರೀತಿ ಇಲ್ಲಿಗಲ್ ಅಡಾಪ್ಷನ್ ಆಗ್ತಾ ಇದ್ರು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದ್ರೆ ಏನ್ ನಂಬರ್ ಫೋನ್ ಮಾಡ್ಬೇಕು? 1098. ಇಲ್ಲ ಯಾವ್ದಾದ್ರು ಒಂದು ಸ್ಕೂಲ್ ಮಕ್ಕಳಿಗೆ ಹೋಗ್ತಾ ಬರ್ತಾ ತುಂಬಾ ತೊಂದರೆ ಆಗ್ತಿದೆ, ಅವಾಗ ಯಾರಾದ್ರೂ ರೋಡಲ್ಲಿ ಇದ್ ಮಾಡ್ತಿದಾರೆ ಅಂದ್ರೆ 112ಗೂ ಸಮೇತ ನೀವು ಫೋನ್ ಮಾಡ್ಬೋದು. ಸೊ ವಿತಿನ್ 15 ಮಿನಿಟ್ಸ್ ಅವ್ರು ಬಂದು ಅಲ್ಲಿ ರೀಚ್ ಆಗ್ತಾರೆ, ಸರಿನಾ? ಇದು ಪೋಷಣೆ ಜೊತೆನೂ ನೀವು ರಕ್ಷಣೆಗೂ ಸಮೇತ ಈ ಮಾಹಿತಿ ತಾವು ಎಲ್ರಿಗೂ ಹೇಳ್ತೀರಾ ಅಂತ ಹೇಳ್ತಾ.
ಇದ್ರು ಹ್ಯಾಂಡ್ ವಾಶ್ ಅದು ನಿನ್ನೆ ದಿನದ ಆಕ್ಟಿವಿಟಿ ಆಗಿತ್ತು ಕೂಡ. ಎಲ್ಲ ಅಂಗನವಾಡಿಗಳಲ್ಲೂ ನೀವು ಮಾಡಿ ಫೋಟೋಸ್ ಕೂಡ ಹಾಕಿದ್ರಿ. ಮಕ್ಕಳಿಗೆ ಹೇಗೆ ಕೈ ತೊಳಿಬೇಕು, ಕೈ ತೊಳೆಯೋದ್ರ ಮಹತ್ವ, ಯಾವಾಗ ಯಾವಾಗ ಕೈ ತೊಳಿಬೇಕು, ಶೌಚಾಲಯಕ್ಕೆ ಹೋಗಿ ಬಂದ ಮೇಲಾಯ್ತು, ಊಟದ ಮೊದಲಾಯ್ತು, ಊಟದ ನಂತರ ಯಾವ ರೀತಿ ಕೈ ತೊಳಿಬೇಕು ಅಂತ ಕೆಲವು ಆಶಾ ವರ್ಕರ್ಸ್ ಸಹಯೋಗದೊಂದಿಗೆ ನೀವು ಡೆಮೋ ಕೂಡ ಕೊಟ್ಟಿದ್ದೀರಾ ನಿನ್ನೆ ಚಟುವಟಿಕೆಗಳಲ್ಲಿ. ಈ ರೀತಿ ಈ ವರ್ಷದ ಪೋಷಣ್ ಮಾಸಾಚರಣೆಯಲ್ಲಿ ಮೇನ್ ಆಗಿ ರಕ್ತಹೀನತೆ ಕಡಿಮೆ ಮಾಡೋದ್ರ ಬಗ್ಗೆ ಕೂಡ ಒಂದು ವಿಷಯವಾಗಿತ್ತು. ರಕ್ತಹೀನತೆ ಎಷ್ಟೊಂದು ಜನ ಬಳಲ್ತಾ ಇದ್ದಾರೆ, ಆದ್ರೆ ಚೆಕ್ ಮಾಡಿಸ್ಕೊಂಡಿರಲ್ಲ. ಈಗ ನಮ್ಮಲ್ಲೇನೆ ಎಲ್ಲರಿಗೂ ಏನು ಹಿಮೋಗ್ಲೋಬಿನ್ ಎಷ್ಟು ಕೌಂಟ್ ಇರ್ಬೇಕು? 11ರಿಂದ 13 ಇರ್ಬೇಕು ಮಹಿಳೆಯರಲ್ಲಿ. ಆದ್ರೆ ಎಷ್ಟೊಂದ್ ಜನಕ್ಕೆ ಕಡಿಮೆ ಇರುತ್ತೆ. PHC ಹತ್ರನೇ ಇರುತ್ತೆ, ಒಮ್ಮೆ ನಾವು ಚೆಕಪ್ ಮಾಡ್ಕೊಂಡಿರಲ್ಲ ಅಥವಾ ಅದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ನಿರ್ಲಕ್ಷ್ಯತೆ ಅಂತ ಹೇಳ್ಬೋದು. ಸೊ ಈಗ ಇಷ್ಟು ಪ್ರದರ್ಶನ ಮಾಡಿದೀವಲ್ವಾ, ಇವತ್ತಿನ ಊಟ ಏನ್ ಮಾಡಿದ್ವಿ ಅದನ್ನ ಡೈಲಿ ಎಷ್ಟು ಜನ ಮಾಡ್ತೀವಿ? ಇವೆಲ್ಲ ಹಣ್ಣು ತರಕಾರಿಗಳು ಎಷ್ಟು ಜನ ನಾವು ಇನ್ಕ್ಲೂಡ್ ಮಾಡ್ಕೊಂಡಿರ್ತೀವಿ? ಬೆಳಗ್ಗೆ ಕೂಡ ಎಷ್ಟು ಮಹಿಳೆಯರು ಇವೆಲ್ಲ ವೆಜಿಟೇಬಲ್ಸ್ ಇರೋದು ಊಟ ಮಾಡಿ ಬರ್ತೀವಿ?
ಯೂಶಲಿ ಏನಾಗುತ್ತೆ, ಹಿಂದಿನ ದಿನ ಅನ್ನ ಉಳಿದಿರುತ್ತೆ, ಅದಕ್ಕೆ ಪುಳಿಯೋಗರೆ ಗೊಜ್ಜು ಕಳಿಸ್ಕೊಂಡೆ, ಇಲ್ಲ ಚಿತ್ರಾನ್ನ ಮಾಡ್ಕೊಂಡೆ, ಆ ರೀತಿ ಆಹಾರ ಸೇವನೆ, ಆ ರೀತಿ ಜೀವನ ಶೈಲಿ ನಮ್ಮಲ್ಲಿ ನಾವು ರೂಢಿಸ್ಕೊಳ್ತಾ ಇದೀವಿ. ಅಂದ್ರೆ ಪೌಷ್ಟಿಕ ಆಹಾರಕ್ಕೆ ತುಂಬಾ ಕಡಿಮೆ ಪ್ರಾಮುಖ್ಯತೆ ಕೊಡ್ತಾ ಇದೀವಿ. ಸೊ ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ಯೋಜನೆಯನ್ನ ಮತ್ತೆ ಈ ಮಾಸಾಚರಣೆ ರೂಪದಲ್ಲಿ ಜನಜಾಗೃತಿ ನಾವು ಮೂಡಿಸ್ಲಿ ಅನ್ನೋ ಕಾರಣಕ್ಕೆ ಈ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಸೊ ಇದು ಸೊಪ್ಪು ಪ್ರದರ್ಶನ ಅಷ್ಟೇ ಅಲ್ಲ, ಈ ಎಲ್ಲ ವಿವಿಧ ಪೌಷ್ಟಿಕಾಂಶಯುತ ಆಹಾರ ಸೇವನೆಯಿಂದ ಹೇಗೆ ನಮ್ಮ ದೇಹಕ್ಕೆ ಲಾಭ ಆಗುತ್ತೆ, ಯಾವ ತರಕಾರಿಯಲ್ಲಿ ಏನಿರುತ್ತೆ ಅಂತ ಡಿಟೇಲ್ ಆಗಿ DCPO madam ಆಗಲಿ, LHU madam ಆಗಲಿ ಹೇಳಿದ್ದಾರೆ. ಸೊ ಅದನ್ನ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸಮತೋಲಿತ ಆಹಾರ ಅಂತೀವಿ ನಾವು. ಆಹಾರ ನಾವು ತಿನ್ಬೇಕು ಅಂತಂದ್ರೆ ದಿನಾ ನಾವು ತರಕಾರಿಗಳೇ ತಿಂದ್ರೆ ಆಗುತ್ತಾ? ಆಗಲ್ಲ. ಸೊ ಆಯ್ತು, ಕಾರ್ಬೋಹೈಡ್ರೇಟ್ ತಿನ್ಬೇಕು ಅಂತ ದಿನ ಅನ್ನನೇ ಸೇವಿಸಿದ್ರೆ ಆಗತ್ತಾ? ಇಲ್ಲ. ಸೊ ಎಲ್ಲಾ ಪ್ರಮಾಣದಲ್ಲೂ ವೈವಿಧ್ಯತೆ ಇರಬೇಕು ಹಾಗೂ ಸಮತೋಲಿತ ಇರಬೇಕು. ಅಂದ್ರೆ ಕಾರ್ಬೋಹೈಡ್ರೇಟ್ ಎಷ್ಟು ಸೇವನೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕು, ಪ್ರೋಟೀನ್ ಎಷ್ಟು ಸೇವನೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕು. ತರಕಾರಿಗಳು ಮೇನ್ಲಿ ವೈಟಮಿನ್ಸ್ ಮತ್ತೆ ಮಿನರಲ್ಸ್ ಅನ್ನ ನಮ್ಮ ಬಾಡಿಗೆ ಕೊಡೋದ್ರಿಂದ ಅದನ್ನ ಎಷ್ಟು ಸೇವನೆ ಮಾಡ್ಬೇಕು ಅಷ್ಟೇ ಮಾಡ್ಬೇಕು. ಸೊ ಇದು ನಿಮಗೆ ಈಗಾಗಲೇ ಡಿಟೇಲ್ ಆಗಿ ಗೊತ್ತಿದೆ.